ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಈ ಇಂದಿರಾ ಕ್ಯಾಂಟೀನ್ಗೆ ಸ್ವಚ್ಛತೆಗೊಳ್ಳಲು ಇವತ್ತು ಭಾಗ್ಯ ಬಂತು ನೋಡಿ. ಯಾಕಪ್ಪ ಈ ರೀತಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಗಬ್ಬೆದ್ದಂತಹ ಈ Indira canteen ಅಕ್ಕಪಕ್ಕದ ಸ್ಥಳ ಇವತ್ತು, ನಿನ್ನೆ ಮತ್ತು ಇವತ್ತು ತಡರಾತ್ರಿಯಲ್ಲಿ ಸ್ವಚ್ಛತೆಗೊಳಿಸಿ ಅಲ್ಲಿ ಬ್ಲೀಚಿಂಗ್ ಪೌಡರನ್ನು ಸಿಂಪಡಿಸಿ ಸಚಿವರಿಗೆ ಖುಷಿಪಡಿಸುವಂತಹ ಕೆಲಸ ಅನ್ನಲೇಬಹುದು. ರಾಜ್ಯಾದ್ಯಂತ ಎಲ್ಲ ಕಡೆ ಸಚಿವರು, ಪೌರಾಡಳಿತ ಸಚಿವರು ಇಂದಿರಾ ಕ್ಯಾಂಟೀನ್ಗಳಿಗೆ ವಿಸಿಟ್ ನೀಡ್ತಾರೆ. ಆದರೆ 4 ಬಾರಿ ಶಾಸಕರಾಗಿ ಸಚಿವರಾದ ಬಳಿಕ Bidar ನಲ್ಲಿ ಪ್ರಥಮ ಬಾರಿಗೆ Indira canteen ವಿಸಿಟ್ನ ಮಾಡ್ತಾರೆ. ಯಾಕಪ್ಪ Indira canteen ವಿಸಿಟ್ ಅಂದರೆ, ಎಲ್ಲೋ ಒಂದು ಕಡೆ ಸಚಿವರಿಗೆ ಒಂದಿಷ್ಟು ದೂರುಗಳು ಬಂದಿರಬೇಕು, ಇಂದಿರಾ ಕ್ಯಾಂಟೀನ್ನಲ್ಲಿ ಊಟ ಸರಿಯಾಗಿ ಸಿಗ್ತಾ ಇಲ್ಲ, ಅಲ್ಲಿರುವ ವ್ಯವಸ್ಥೆ ಸರಿಯಾಗಿಲ್ಲ ಅನ್ನೋ ಕಾರಣಕ್ಕೋ ಅಥವಾ ಯಾವ ರೀತಿ ನಡೀತಾ ಇದೆ ಅನ್ನೋದಕ್ಕೋ ಇವರು ವೀಕ್ಷಣೆ ಮಾಡ್ತಾ ಇದ್ದಾರೆ ಅನ್ಬೇಕಾ? ಆಸ್ಪತ್ರೆ ಹತ್ರ ಇರುವಂತಹ Indira canteen ವ್ಯವಸ್ಥೆ ಮೊದಲಿಗೆ ನೋಡಿದರೆ ಅಲ್ಲಿ ಬಾತ್ರೂಮ್, ಸಾರ್ವಜನಿಕರು ಉಪಯೋಗಿಸುವ ಒಂದು ಶೌಚಾಲಯ ಇರುತ್ತೆ. ಆ ಶೌಚಾಲಯದ ಅಕ್ಕಪಕ್ಕ ನಿಲ್ಕೊಳ್ಳೋಕ್ಕೆ ಆಗಲ್ಲ. ಕಳೆದ ದಿನ ನಗರಸಭೆ ಆಯುಕ್ತರು ಆ ಸ್ಥಳಕ್ಕೆ ಅದೇ ಸಚಿವರು ಬರುವ ಸಮಯದಲ್ಲೇ ಅಲ್ಲಿ ಒಂದಿಷ್ಟು ಸ್ವಚ್ಛತೆಯನ್ನು ಮಾಡಿದವರು ಮತ್ತೆ ಸಚಿವರು ಬಂದ ಬಳಿಕವೇ ಆ ಸ್ಥಳದಲ್ಲಿ ಸ್ವಚ್ಛತೆಗೊಂಡಿದೆ ಅನ್ನಲೇಬಹುದು. ತಾವು ನೋಡ್ತಾ ಇರುವಂತಹ ದೃಶ್ಯಾವಳಿಯಲ್ಲಿ ಮಳೆಯಿಂದ ರಸ್ತೆಗಳು ಪೂರ್ತಿ ನೀರು ಪಾಲಾಗಿತ್ತು. ಪೂರ್ತಿಯಾಗಿ ದುರ್ವಾಸನೆ ಬರುವಂಥ ಸ್ಥಿತಿಯಲ್ಲಿದ್ದರೂ ಆ ಕಡೆ ನೋಡದೇ ಇರೋ ಪೌರಾಡಳಿತ ಸಚಿವರ ಅಧಿಕಾರಿಗಳು ಈಗ ದಿಢೀರನೆ ಸಚಿವರು ಭೇಟಿಯನ್ನ ನೀಡ್ತಾ ಇರೋದನ್ನ ಕಂಡು, ಅಲ್ಲಿಗೆ ವಿಸಿಟ್ ಕೊಡೋದನ್ನ ಕಂಡು ಅಲ್ಲಿರುವಂತಹ ಎಲ್ಲ ಕೊಳಚೆಯನ್ನ ತೆರವುಗೊಳಿಸಿ ಅಲ್ಲಿ ಬ್ಲೀಚಿಂಗ್ ಪೌಡರನ್ನು ಹಾಕುವುದು ಮತ್ತು ಚರಂಡಿಯ ಮೇಲೆ ಪರ್ಸಿಗಳನ್ನು ಹಾಸಿ ಇಲ್ಲಿ ಯಾವುದೇ ರೀತಿಯ ದುರ್ವ್ಯವಸ್ಥೆ ಇರಲಿಲ್ಲ ಅಂತ ತೋರಿಸಿಕೊಳ್ಳುವಂತಹ ಈ ಕೆಲಸ ಸಚಿವ, ಪೌರಾಡಳಿತ ಸಚಿವರಾದ rahim khan ಅವರ ಅಧಿಕಾರಿಗಳು ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ಯಾಕೆ ಇವರು ಇದಕ್ಕಿಂತ ಮುಂಚೆ ಇದನ್ನು ನೋಡದೆ ಕಾಣದೆ ಸುಮ್ಮನೆ ಬಿಟ್ಟಿದ್ರು? ಯಾಕಂದರೆ ನಾವು ಕಳೆದ ಬಾರಿ ಅವರಿಂದ ಮಾಹಿತಿಯನ್ನು ಪಡೆದಾಗ, ನಾವು ಪ್ರತಿನಿತ್ಯವಾಗಿ ಇಲ್ಲಿ ಸ್ವಚ್ಛತೆಯನ್ನು ಮಾಡ್ತೀವಿ, ಇಲ್ಲಿರುವಂಥ ಗೂಡ್ಸ್ ಗಾಡಿಗಳು, ಟೇಲಾ ಬಂಡಿಗಳನ್ನು ನಾವು ತೆರವುಗೊಳಿಸ್ತೀವಿ ಅನ್ನುವ ಮಾತುಗಳು ಅಂದಿನ ದಿವಸ ಪೌರಾಯುಕ್ತರು ಹೇಳಿರೋದು.
ಹೇಳಿರೋದು. ಹಾಗಾದರೆ ಇಷ್ಟರ ಮಟ್ಟಿಗೆ ಇವತ್ತು ಸ್ವಚ್ಛತೆ ಮಾಡುವಂತ ಸನ್ನಿವೇಶ ಯಾಕೆ ಬಂದಿತ್ತು ಅನ್ನೋದು ಇಲ್ಲಿ ಪ್ರಶ್ನೆ ಆಗಿರುತ್ತೆ. ಸ್ವಚ್ಛತೆ ಪ್ರತಿನಿತ್ಯ ಮಾಡಬೇಕಾದ್ರೆ ಇಲ್ಲಿ ಬ್ಲೀಚಿಂಗ್ ಪೌಡರ್ ಹಾಕುವಂತ ಸನ್ನಿವೇಶ ಯಾಕೆ ಬಂದಿತ್ತು ಅನ್ನುವ ಪ್ರಶ್ನೆ ಒಂದು ಕಡೆ. ಆದರೆ ಆಸ್ಪತ್ರೆಯ ಹತ್ತಿರ ಇರುವಂತಹ ಇಂದಿರಾ ಕ್ಯಾಂಟೀನ್ಗೆ ನೋಡಿದ್ರೆ ಅಲ್ಲಿ ಊಟ ಮತ್ತೊಂದು ಕಡೆಯಿಂದ, ಈ ಇಂದಿರಾ ಕ್ಯಾಂಟೀನ್ಗೆ ಮತ್ತೊಂದು ಕಡೆಯಿಂದ Bidar ನಲ್ಲಿರುವಂತಹ ಇಂದಿರಾ ಕ್ಯಾಂಟೀನ್ಗೆ ನಗರಸಭೆ ಆವರಣದಲ್ಲಿರುವಂತಹ ಇಂದಿರಾ ಕ್ಯಾಂಟೀನಿಂದ ಊಟ ಸರಬರಾಜು ಆಗುತ್ತೆ ಅಂತಾರೆ. ಆ ಊಟ ಇವತ್ತು ತಿನ್ನುವಂತಹ ಮಹಿಳೆ ಹೇಳ್ತಾಳೆ, ಇದು ರಾತ್ರಿ ಊಟ, ಅದಕ್ಕೆ ಒಗ್ಗರಣೆ ಹೊಡೆದು ಕೊಟ್ಟಿರುವಂತಹ ಊಟ, ಇದು ಊಟ ಸರಿ ಇಲ್ಲ ಎನ್ನುವ ಮಾತುಗಳು ಸಹ ಆ ಹೆಣ್ಮಗಳು ಹೇಳ್ತಾಳೆ. ಇಂದಿರಾ ಕ್ಯಾಂಟೀನಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರು, ಸರ್ ಇದು ಈ ರೀತಿ ಇರುತ್ತೆ, ಬೆಳಗ್ಗೆ 6 ಗಂಟೆಗೆ ಬರುತ್ತೆ, 9 ಗಂಟೆವರೆಗೆ ಇರುತ್ತೆ ಅಂತ ಹೇಳಿದ ಬಳಿಕ ಇನ್ನೊಬ್ಬರನ್ನ ಕೇಳಿದರೆ ಅವ್ರು ಹೇಳ್ತಾರೆ, ಇಲ್ಲ ಸರ್ ಸರಿಯಾಗಿದೆ ಎನ್ನುವುದು ಊಟ ಅಂತ ಹೇಳ್ತಾರೆ. ಹಾಗಾದರೆ ಸರಿಯಾಗಿರುವಂಥ ಊಟ ಜನರು ಯಾಕೆ ಬಂದು ಊಟ ಮಾಡಲ್ಲ? ಅಲ್ಲಲ್ಲಿ ಹೋಟೆಲ್ಗಳಲ್ಲಿ ಯಾಕೆ ಕಮ್ಮಿ ದುಡ್ಡಲ್ಲಿ ತಿನ್ನಬೇಕಾದಂಥ ಊಟ ಜನರು ಅಲ್ಲಲ್ಲಿ ಹೋಟೆಲ್ಗಳಿಗೆ ಹೋಗಿ ಊಟ ಮಾಡುವುದು, ಟೇಲಾ ಬಂಡಿಗಳ ಮೇಲೆ ನಿಂತು ಊಟ ಮಾಡುವುದು. ಟೇಲಾ ಬಂಡಿ ಅಂದರೆ ನೆನಪಾಗತ್ತೆ, ಸಚಿವರು, ಪೌರಾಡಳಿತ ಸಚಿವರು ಕಳೆದ ದಿನ ಶಿವಾಜಿ ಜಯಂತಿಯ ದಿವಸದೊಂದೇ ಒಂದೆರಡು ನಿಮಿಷದಲ್ಲೇ Indira canteen ತಲುಪುವಂಥ ಸ್ಥಿತಿ ಇರುತ್ತೆ. ಪಕ್ಕದಲ್ಲೇ Indira canteen ಇರುತ್ತೆ. ಆ ಇಂದಿರಾ ಕ್ಯಾಂಟೀನ್ಗೆ ಹೋಗಿ ಅಲ್ಲಿರುವಂಥ Indira canteen ಊಟನ ಜನರ ಜೊತೆ ಸೇರಿಕೊಂಡು Indira canteen ಊಟವನ್ನು ಸವಿಯಲ್ಲ. ಟೇಲಾ ಬಂಡಿ ರಸ್ತೆ ಬದಿಯಲ್ಲಿ ಯಾವುದೇ ಟೇಲಾ ಬಂಡಿ ನಿಂದಿರಬಾರ್ದು, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತ ಪೌರಾಯುಕ್ತರು ರಸ್ತೆ ಬದಿಯಲ್ಲಿರುವಂಥ ಟೇಲಾ ಬಂಡಿಗಳೆಲ್ಲ ತೆರವು ಮಾಡ್ತಾ ಇದ್ರೆ ಸಚಿವರೇ ಅಲ್ಲಿ ನಿಂತ್ಕೊಂಡು ಟೇಲಾ ಬಂಡಿಯಲ್ಲಿ ಊಟವನ್ನು, ಉಪಹಾರವನ್ನು ಸೇವಿಸ್ತಾ ಇದ್ದಾರೆ. ಅಂದರೆ ಒಂದು ಕಡೆ ಇಂದಿರಾ ಕ್ಯಾಂಟೀನಲ್ಲಿ ಊಟದ ವ್ಯವಸ್ಥೆ ಯಾವ ರೀತಿ ಇದೆ, ಯಾವ ರೀತಿ ಸಿಗ್ತಾ ಇದೆ ಅನ್ನೋದಕ್ಕೆ ತಾವೇ ತಿಳಿದುಕೊಳ್ಬಹುದು. ಇದರಲ್ಲಿ ಇಂದಿರಾ ಕ್ಯಾಂಟೀನಲ್ಲಿ ಊಟ ಯಾವ ರೀತಿ ಸಿಗುತ್ತೆ ಮತ್ತೆ ಎಷ್ಟರ ಮಟ್ಟಿಗೆ ಜನರಿಗೆ ಊಟ ಸಿಗ್ತಾ ಇದೆ ಅನ್ನೋದರ ಕುರಿತು.
क्या अच्छा है इसको बघार दिए है क्या बोल रही?
हाँ, अच्छा नहीं है।
है? रात का है, अब का है?
रात का है, अब का है, मालूम नहीं हो रहा।
हाँ, फिर
और
इसको बघार दिए सो है, इसको ही बोल रही।
हाँ,
बघार दिए सो है इसको, उसका ही बोल रही।
हाँ हाँ। तो क्या बू आ रही है, क्या आ रही है खाने में?
वो नहीं आ रही है, रात का ठंडा लग रहा।
हाँ हाँ।
ಏನು ಕಾರಣ ಏನದ ಹೇಳ್ರಿ.
ಸಾಫ್ ಇದ್ದೀರಿ ಎಲ್ಲ ಮನುಷ್ಯರು ಹೊಡಿಬೇಕಲ್ಲ, ಅದ್ರ ಕಡೆ ಸಾಫ್ ಮಾಡೋದು.
ಹಾಂ, ಅಂದ್ರೆ ಇವು ಅರ್ಗಲೆಲ್ಲ ಯಾವತ್ತು ಹಾಕಿಂದಿವು?
ಇವು ಡೈಲಿ ಹಾಕಿಂದೇವ್ರಿ. ಯಾಗಾರ ಮಂದಿ ಹೋಯ್ತಾರಲ್ಲ, ಹೊಡಿತಾ ಹೋಯ್ತಾ ಬರ್ತಾವ.
ಹಾಂ, ಇವು ಹೊಸವ ಕಾಣಿಸ್ಲತ್ತವಲ್ಲ.
ಅದ್ರಾಗ ಎರಡು ಇದ್ದೇವು ಹೋಗ್ಯಾವ್ರಿ. ಅವು ಹಳೆ ಹೋಗ್ಯಾವ, ಮತ್ತೆ ಹೊಸ ಹಾಕ್ಯಾವ.
ಎಂದ್ ಹಾಕಿರಿ?
ಹಾಂ,
ಎಂದ್ ಹಾಕಿರಿ?
ಇವು ಹಾಕಿ ಒಂದು ವಾರ ಆಯ್ತು.
ಕಬ್ದಾಲೆ ರಾತ್ ಮೇ. ಚರಂಡಿನೂ ಕ್ಲೀನ್ ಇಲ್ಲ, ಯಾವುದೇ ಒಂದು ವ್ಯವಸ್ಥೆ ಇಲ್ಲ ಅಂತ ಆಗಿದೆ ಸರ್.
ಯಾವ ಚರಂಡಿ ರೀ?
ಸರ್, ಇದು ಅಕ್ಕಪಕ್ಕದಲ್ಲಿರುವಂಥ ಚರಂಡಿ ವ್ಯವಸ್ಥೆ.
ಆಯ್ತು, ಇದು ಚರಂಡಿ ನಾವು ಕ್ಲೀನ್ ಮಾಡಿದ್ದೀವಿ, ಇನ್ನು ತುಂಬೋಗಿದೆ. ಅದೇ ಇವ್ರು ಬಂಡಿದವರೆಲ್ಲ ಮಾಡ್ತಾ ಇದಾರೆ ಅಂತೇಳಿ ತುಂಬೋಗಿದೆ ಅದು. ಬಂಡಿದವ್ರು ಏನು ಮಾಡ್ತಾರೆ, ದಿನಪೂರ್ತಿ ಇಲ್ಲಿ ಕೆಲಸ ಮಾಡಿ ಮತ್ತೆಲ್ಲ ಚರಂಡಿದಾಗ ಹಾಕೋಗ್ಬಿಡ್ತಾರೆ. ಅದಕ್ಕೆ ಇಲ್ಲಿಂದ ಬಂಡಿಗಳೆಲ್ಲ ತೆಗಿಸ್ತಾ ಇದ್ದೀವಿ, ಚರಂಡಿನೂ ಕ್ಲೀನ್ ಮಾಡ್ತೀವಿ,
ಸರ್, ಒಂದಿಷ್ಟು ಓಲ್ಡ್ ಸಿಟಿಯಲ್ಲೂ ಸಹ ಇದೇ ಸಮಸ್ಯೆಗಳು ಭಾಳಷ್ಟಿದೆ ಸರ್. ಅದು ಯಾಕಂದರೆ
ಅದನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಮೇನ್ ಹಾಸ್ಪಿಟಲ್ ಇದೆ ಅಂತ ಮೊದಲು ಇದು ಮಾಡ್ತಾ ಇದ್ದೀವಿ, ಓಲ್ಡ್ ಸಿಟಿಯಲ್ಲೂ ಮಾಡ್ತಾ ಇದ್ದೀವಿ.
ಕಳೆದ ಬಾರಿನೂ ತಾವು ಅದೇ ರೀತಿಯಲ್ಲಿ ಹೇಳಿದ್ರಿ, ಇನ್ನೂವರೆಗೂ ತೆರವು ಕಾರ್ಯಾಚರಣೆ ಆಗಿಲ್ಲ ಅಲ್ಲಿ
ಇಲ್ಲ ಇಲ್ಲ, ಯಾರಂದ್ರೆ ಓಲ್ಡ್ ಸಿಟಿಯಲ್ಲಿ ನಾವು ಪೂರ ಕಾರ್ಯಾಚರಣೆ ಮಾಡಿದ್ದೀವಿ.
ಸರ್. ಇನ್ನೂ.